ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಜಸ್ಟ್ ಏನು I P ಎಲ್ನ ಓಪನಿಂಗ್ ಸೆರೆಮನಿ ಆಯಿತು, ಅದೊಂಥರ ಕ್ರೂಷಿಯಲ್ ಮೊತ್ತ. ಯಾಕಪ್ಪ ಅಂತ ಹೇಳಿದ್ರೆ I P ಎಲ್ನಲ್ಲಿ ನಮ್ಮ ಆರ್ ಸಿ ಬಿ ಅನ್ಬಾಕ್ಸ್ ಇವೆಂಟೇ ಬೇರೆ, ಅದೇ ರೀತಿಯಾಗಿ I P L ಇವತ್ತಿನ ಬಿಗಿನ್ ಆಗ್ತಿರೋದ್ರಿಂದ I P ಎಲ್ನ ಓಪನಿಂಗ್ ಸೆರೆಮನಿ ಯಾವ ರೀತಿ ಇತ್ತು ಅನ್ನೋದನ್ನು, ಅದರಲ್ಲಂತೂ ಕಿಂಗ್ಸ್ ಹಾವಳಿ ಅಂತಲೇ ಹೇಳ್ಬೋದಾಗಿದೆ. ಶಾರುಖ್ ಖಾನ್ ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಇಬ್ರದ್ದು ಕೂಡ ಏನೇನೆಲ್ಲ ಆಯಿತು, ಒಂಥರ ಅನ್ಸೀನ್ ಮೂಮೆಂಟ್ಗಳೆಲ್ಲ ಈ ಕ್ಯಾಪ್ಚರ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಇವತ್ತಿನ ಓಪನಿಂಗ್ ಸೆರೆಮನಿಯಲ್ಲಿ ಏನೇನೆಲ್ಲ ಆಯಿತು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಚಾನಲ್ ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಟಕಾರ ನಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಬರುತ್ತೆ. ಇಷ್ಟ ಆದ ಒಂದು ಲೈಕ್ ಕೊಡಿ. ಮೊದಲೇದಾಗಿ ಓಪನಿಂಗ್ ಸೆರೆಮನಿ ಯಾವ ರೀತಿ ಆಯಿತು ಅಂತ ಹೇಳಿದ್ರೆ, ಖಡಕ್ಕಾಗಿ ಯಾವ ರೀತಿ ನಮ್ಮ R C B unbox event ಆಯಿತು ಅದೇ ರೀತಿಯಾಗಿ ಶ್ರೇಯಾ ಘೋಷಾಲ್ ಅವರು ಎಲ್ಲ ಕೂಡ ಒಳ್ಳೊಳ್ಳೆ ಮೇನ್ ಮೇನ್ ಸಿಂಗರ್ಸ್ಗಳನ್ನೆಲ್ಲ ಇನ್ವೈಟ್ ಮಾಡಿದ್ರು, ಅದೆಲ್ಲ ಕೂಡ ನೆರವೇರ್ತು ಅಂತಲೇ ಹೇಳ್ಬೋದಾಗಿದೆ. ಮೇನ್ ಆಗಿ ಶಾರುಖ್ ಖಾನ್ ಅವರು ವಿರಾಟ್ ಕೊಹ್ಲಿ ಅವ್ರ ಜೊತೆಗೆ ಯಾವ ರೀತಿ ಕಿಂಗ್ ಮೇಕರ್ ಆಗಿ ಇಬ್ರು ಕೂಡ ಕಿಂಗ್, ಅವರು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಅದೇ ರೀತಿಯಾಗಿ ಇಲ್ಲಿ ಕ್ರಿಕೆಟ್ ಅಲ್ಲಿ ವಿರಾಟ್ ಕೊಹ್ಲಿ ಅವರು ಕಿಂಗ್, ಇಬ್ರು ಇವರಿಬ್ಬರ ಕಿಂಗ್ ರೂಲ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ I P L ನಲ್ಲಿ ಸಿನಿಮಾದಲ್ಲೂ ಕೂಡ ಶಾರುಖ್ ಖಾನ್ ಅವರು ಇವತ್ತಿನ ಕಾರ್ಯಕ್ರಮನ ನಡೆಸ್ಕೊಡುವಂತ ಮೇ ಮೋಸ್ಟ್ ಫೇವ್ರೇಟ್ ಆಗಿದ್ರು ಅಂತಾನೆ ಹೇಳ್ಬೋದಾಗಿದೆ. ಕಾಮೆಂಟ್ರಿಯಲ್ಲಿ ಶಾರುಖ್ ಖಾನ್ ಅವರಿಂದನೇ ಇವತ್ತಿನ ಕೆ ಕೆ ಆರ್ ಅಂತ ಬಂದ್ರೆ ಅವ್ರದ್ದೇ ಹೋಮ್ ಗ್ರೌಂಡ್ ಅಂತಾನೆ ಹೇಳ್ಬೋದಾಗಿದೆ. ತವರಿನ ಟೀಮ್ಗೆ ಶಾರುಖ್ ಖಾನ್ ಅವರು ಯಾವಾಗಲೂ ಸಪೋರ್ಟ್ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ಶಾರುಖ್ ಖಾನ್ ಅವರು ವಿರಾಟ್ ಕೊಹ್ಲಿ ಅವ್ರನ್ನ ಯಾವ ರೀತಿ ವಿರಾಟ್ ಕೊಹ್ಲಿ ಅವ್ರನ್ನ ಕರೆದುಕೊಂಡು ಸ್ಟೇಜ್ ಮೇಲೆ ಅವ್ರ ಅವರಿಂದ ಡ್ಯಾನ್ಸ್ನ ಕೂಡ ಮಾಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಶಾರುಖ್ ಖಾನ್ ಅವರು one two through two to three steps ಅನ್ನು ನನ್ನ ಪ್ರಕಾರ ವಿರಾಟ್ ಕೊಹ್ಲಿ ಅವರು ಹಾಕಿದ್ದಾರೆ. ಅದರಲ್ಲಂತೂ ವಿರಾಟ್ ಕೊಹ್ಲಿ ಅವರಿಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಅವ್ರ ಮೇಲೆ ಗೌರವವನ್ನು ತೋರಿಸಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಶಾರುಖ್ ಖಾನ್ ಅವರು. ಮತ್ತೇನಪ್ಪ ಅಂತ ಹೇಳಿದ್ರೆ, ಹೌದು, ಇದು ಏಯ್ಟೀನ್ತ್ ಸೀಸನ್ ಆಗಿರೋದ್ರಿಂದ I P L ನಲ್ಲಿ ಏಯ್ಟೀನ್ತ್ ಸೀಸನ್ ಆಗಿರೋದ್ರಿಂದ ಏಯ್ಟೀನ್ತ್ ಕೇಕ್ನ ಅದ್ರ ಮೇಲೆ ಬರೆಸ್ಕೊಂಡು ಕಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟೇ ಬಿಟ್ರೆ ಓಪನಿಂಗ್ ಸೆರೆಮನಿಯಲ್ಲಿ ಒಳ್ಳೇದಾಗಿದೆ. ಅಂದ್ರೆ ಪಾಕಿಸ್ತಾನ್ಕಿಂತ ಓಪನಿಂಗ್ ಸೆರೆಮನಿ ಅದ್ಭುತವಾಗಿತ್ತು ಅಂತಾನೆ ಹೇಳ್ಬೋದಾಗಿದೆ. ಪಾಕಿಸ್ತಾನದಲ್ಲಂತೂ ಈ ಚಾಂಪಿಯನ್ ಟ್ರೋಫಿಗೆ ಅಷ್ಟೊಂದು ಏನೂ ಮಾಡ್ಲಿಲ್ಲ ಆಗಿದ್ರು ಓಪನಿಂಗ್ ಸೆರೆಮನಿಯಲ್ಲಿ. ಇಲ್ಲಿ ನಮ್ಮ R C B unbox event ಅದೇ ರೀತಿಯಾಗಿ I P ಎಲ್ನ ಓಪನಿಂಗ್ ಸೆರೆಮನಿ ಕೂಡ ಸಿಕ್ಕಾಪಟ್ಟೆ ಚಂದ ಅಂದ್ರೆ ಹೇಳಿದ್ರೆ ಮಾತಾಡೋಗಿಲ್ಲ, ಆ ರೀತಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಇದಕ್ಕಾಗಿ ನಮ್ಮ ಇಂಡಿಯಾದ ಯಾವುದೇ ಕ್ರಿಕೆಟ್ ಮಾಡಲ್ಲ ಅಂತ ಬಂದ್ರೆ ನಮ್ಮ ಇಂಡಿಯಾ ಕಡೆ ಅಂತೂ ಓಪನಿಂಗ್ ಸೆರೆಮನಿ ಅಂತೂ ಸಿಕ್ಕಾಪಟ್ಟೆ ಚೆಂದಾಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ಓಪನಿಂಗ್ ಸೆರೆಮನಿ ಯಾವ ರೀತಿ ಆಯ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.